ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ರೆಸಾರ್ಟು ಮತ್ತು ಈ ಒಂದು ಲಾಡ್ಜು ಈ ಒಂದು ಇರೋದ್ರಿಂದ ಈ ಒಂದು ಭೂಮಿಯ ಒಂದು ಕುಸಿತ ಜಾಸ್ತಿ ಆಗ್ತಿದೆ ಸರ್. ಇದರಿಂದ 2012ರಲ್ಲಿ ಇದು ಆಗಬಾರ್ದು ಅಂತ ಒಂದು ಕಾನೂನು ಇದ್ರೂ ಕೂಡ ಅದು ಮುಂದುವರ್ಕೊಂಡು ಹೋಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಬಾಲು ಸರ್?
ನೋಡಿ, ಕಾಡು ಒಳಗಡೆ ಕಾಡು ಅಂಚಿನಲ್ಲಿ ಯಾವುದೇ ಒಂದು ಲಾಡ್ಜ್ಗಳು, ರಿಸಾರ್ಟ್ಗಳು ಇದು ಮಾಡಬಾರ್ದು. ಏನು ಹೇಳಿ, ಅವ್ರಿಗೆ ಹೋಮ್ ಸ್ಟೇ ಥರ ಕಟ್ಕೊಳ್ಳೋಕೆ ಏನಂದ್ರೆ ಮನೆಗೆ ಅನುಮತಿ ಇದೆ. 5 ಗುಂಟೆ ಅವರು ಮನೆ ಕಟ್ಕೋಬೇಕು. ಆ ಮನೆ ಕಟ್ಟೋದನ್ನು ಇವರು ಪರಿಶೀಲನೆ ಮಾಡಲ್ಲ. ಈ NSC ಇದನ್ನು ಕೊಟ್ಬಿಡ್ತಾರೆ ಫಾರೆಸ್ಟ್ ಆಫೀಸಲ್ಲಿ. ಅದಕ್ಕೆ ಸಂಬಂಧಪಟ್ಟಿರೋ ರೇಂಜರ್ಗಳು ಹಿಂದೆ 2012ರಲ್ಲಿ ಅದು ಕೊಡಬಾರ್ದು ಅಂತಿದ್ರೂ ಸಹ ಬಂಡೀಪುರ ರಾಷ್ಟ್ರೀಯ ಹೆದ್ದಾರಿ ಮೇಲ್ಕಮ್ನಳ್ಳಿ ದಾರಿಯಲ್ಲೆಲ್ಲ ಲಾಡ್ಜ್ಗಳಿಗೆ ಫಸ್ಟು ಹಳೇದು ಅವರು ಲೇಸನ್ ತಗೊಂಡು ತಿರ್ಗಾ ಕಟ್ಟೋಕ್ಕೆ ಪರ್ಮಿಷನ್ ಕೊಟ್ಟವ್ರೆ. ಕೊಟ್ಟವ್ರೆ ಅದು ಪರ್ಮಿಷನ್ ಅಲ್ಲ, ಸುಮ್ಮನೆ ಇವ್ರಿಗೆ ಗೊತ್ತಿದ್ದಂಗೆ ಇರೋದು. ಇವರು ಕೊಟ್ಬಿಡೋದು, NSC ಕೊಟ್ಬಿಡೋದು. ಕೊಟ್ಟದೆ ಯಾರು ಕೇಳಿದ್ರೆ ಇಲ್ಲ ನಾವು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದನ್ನು ಇವರು ಇಲಾಖೆಯವರು ಕಾನೂನು ಪಾಲಿಸ್ಬೇಕು. ಅದು ಅದರಲ್ಲಿ ಶ್ರೀಮಂತರದ್ದು ತಪ್ಪಲ್ಲ. ಲಾಡ್ಜ್ ಮಾಡ್ತಾರೆ ನೋಡಿ, ಅವ್ರದ್ದು ಒಂದು ಲಾಡ್ಜ್ ಮಾಡೋದು, ಅವ್ರ ಹೋಮ್ ಸ್ಟೇ, ಅವರು ಹಣ ಅವ್ರು ಮಾಡ್ತಾರೆ. ತಗೊಂಡು ಅದನ್ನು ಇದೆ ಅಂತ ತಿಳಿಸ್ಬೇಕು. ಯಾರೋ ನಮ್ಮ ಅರಣ್ಯ ಇಲಾಖೆಯವರು, ಅಧಿಕಾರಿಗಳು, ಆ ಸಂಬಂಧಪಟ್ಟ ವಲಯಗಳಲ್ಲಿ ವಲಯಾಧಿಕಾರಿಗಳು ಈ ಥರ ಇದಕ್ಕೆ ಕಾನೂನಿಲ್ಲ, ನೀವು ಮಾಡಬಾರ್ದು ಅಂತ ಹೇಳಬೇಕು. ಎಷ್ಟೇ ಸರಿ ಏನಾಗುತ್ತೆ, ಹಣ ಇರೋಂದಕ್ಕೆ ಮನೆ ಕಟ್ತಾ ಇಟ್ಕೊಂಡು ಅವರು ಇನ್ನೂ 3 ರೂಮ್ ಇದ್ದರೆ 6 ರೂಮ್ ಮಾಡ್ಕೋತಾರೆ, ಗೊತ್ತಿಲ್ಲದ ಥರ ಇರ್ತಾರೆ. ಅವ್ರು ಏನು ಮಾಡ್ಕೋತಾರೆ, ಈಗ ಬೇರೆ ಹಳ್ಳಿಯವನು ರೈತ ಹೋಗ್ಬಿಟ್ಟು ಸುಮ್ಮನೆ ಆನೆಗಿನ ಸಡ್ಡು ಗಿಡ್ಡು ಕಾಯ್ಕೊಳಕ್ಕೆ ಕಳಗೆ ಗಿಳಕ್ಕೆ ಅಂತಿ ಬತ್ತವ ಅಂತ ಕಾಯ್ಕೊಳ್ಳೋರ್ಗೆ ದಾಟ್ಬಿಟ್ಟು ಅಂತ ಇವ್ರು ಫಾರೆಸ್ಟ್ ಆಕ್ಟ್ ತೋರಿಸ್ತಾರೆ. ಫಾರೆಸ್ಟ್ ಆ್ಯಕ್ಟಲ್ಲಿ ಈ ಥರ ಇದೆ, ಏಯ್ ಯಾಕೆ ಕಟ್ತಾ ಇದೆ ಮಾಡ್ತಾ ಇದೆ ಅಂತ ಬೆದರಿಕೆ ಹಾಕ್ತಾರೆ ರೈತರುಗಳಿಗೆ. ಆಯ್ತಾ? ಆ ಸಾಹುಕಾರಿಗಳಿಗೆ ಅವ್ರೇನು ಕಾರಲ್ಲಿ ಕುತ್ಕೋತಾರೆ. ಆದೇಶಗಳು ಕೆಲವು ಜನ ಬ್ರೋಕರ್ಗಳು ಇಟ್ಕೊಬಿಟ್ಟವ್ರೆ ನಮ್ಮ ಇಲಾಖೆಲಿ. ಇಲಾಖೆ ಸಂಬಳ ಅವ್ರಿಗೆ, ಇಲಾಖೆ ಸಂಬಳ ಕೊಟ್ಟು ಅವ್ರಿಗೆ ರಿಟೈರ್ಡ್ ಆಗಿದ್ರು ಸಹ ಆ ಥರ ಬ್ರೋಕರ್ಗಳು ಇಟ್ಕೊಂಡಿದ್ದಾರೆ. ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರಿ ನೌಕರಿಗೆ ರಿಟೈರ್ಡ್ ಆಗಬಾರ್ದವ್ರಿಗೆ ಹುದ್ದೆ ಕೊಡಬಾರ್ದು ಅಂತಿದ್ರು ಅವರು ಹುದ್ದೆ ಕೊಟ್ಕೊಂಡು ಹೋಗ್ತಾರೆ. ಮನೆಗೆ 3-3 ಜನಕ್ಕೆ ಕೆಲಸ ಕೊಟ್ಟವ್ರೆ. ಆದ್ದರಿಂದ ಅವರು ಎಲ್ಲ ಬೆಳಗ್ತಾರಲ್ಲ. ಇದಕ್ಕೆಲ್ಲ ಸಾಮಿಲ್ನವ್ರ ದುಡ್ಡು ವಸೂಲಿಗೆ, ಈ ರಿಸಲ್ಟ್ ಮಾಡೋರ ಹತ್ರ ಪರ್ಮಿಷನ್ ಕೊಡ್ಸೋಕ್ಕೆ, ಸ್ಯಾಂಕ್ಷನ್ ಮಾಡ್ಸೋಕ್ಕೆ ಎಲ್ಲ ಕೆಲವು ಬ್ರೋಕರ್ಗಳು ಇಟ್ಕೊಂಡು ದಿನಗೂಲಿ ನೌಕರನ್ನ ಆ ಥರ ಗುತ್ತಿಗೆ ನೌಕರನ್ನ ತಿರ್ಗಾ ತಗೊಂಡು ರಿಟೈರ್ಡ್ ಆಗಿದ್ರು ಸಹ ತಗೊಂಡು ಇವರು ಈ ಥರ ಮಾಡ್ತಾಯಿದ್ದಾರೆ.
ಸರ್, ಹಾಗೆ ಈ ಒಂದು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಅಂತಂದ್ರೆ ಈಗ ಒಂದು ಜಮೀನಲ್ಲಿ ಪ್ರತ್ಯಕ್ಷವಾಗಿ ಒಂದು ಹುಲಿನೋ ಒಂದು ಚಿರತೆನೋ ಒಂದು ಆನೆನೋ ಪ್ರತ್ಯಕ್ಷ ಆಗ್ಬಿಟ್ಟು ಬಹಳ ಹಳ್ಳಿ ಮುಗ್ಧರು ಗಲಿಬಿಲಿಯಾಗಿ ಬಹಳ ಓಡೋಗ್ತಾರೆ. ಇದ್ರ ಬಗ್ಗೆ ಹೇಳಿ ಸರ್.
ನೋಡಿ ರಾಜ್ ಅವರೇ, 900 ಎಕರೆ ಜಕ್ಕಳ್ಳಿ ಮಂಗಲ ಎಲ್ಲ ಕಟ್ಕೊಂಡು, ಜಕ್ಕಳ್ಳಿ ಮಂಗಲ ಆಲ್ತೂರು ಕಟ್ಕೊಂಡು 900 ಎಕರೆ ಮಾಮೂಲಿ ಕಾಡಂಚಿನ ಜಾಗಗಳು. ಅದರಲ್ಲಿ ವನ್ಯಜೀವಿಗಳಿಗೆ ಅದು ರೈತರು ಆವಾಗ ಭೂಮಿ ಮಾಡ್ಕೊಂಡಿದ್ದಾರೆ. ಕೆಲವು ಅವ್ರ ಹೆಸರಿನಲ್ಲಿದೆ, ಕೆಲವು ಅವ್ರ ಹೆಸರಿನಲ್ಲಿ ಇರಲ್ಲ ದಾಖಲೆ. ಈಗ ಮಾಮೂಲಿ ಕಾಡಂಚಲ್ಲಿ ಕೆಲವು ನಮ್ಮ ತಹಸೀಲ್ದಾರರ ಕಚೇರಿಯಿಂದ ರೆವಿನ್ಯೂ ಭೂಮಿಗಳಲ್ಲಿ ಕಟ್ಕೊಂಡಿರ್ತಾರೆ. ರೆವಿನ್ಯೂ ಭೂಮಿಲಿ ಅವ್ರು ಕೊಟ್ಟಿರ್ತಾರೆ, ಅವ್ರು ಕಟ್ಕೋತಾರೆ, ಅದೇನು ಅಬ್ಜೆಕ್ಷನ್ ಇರಲ್ಲ. ನಮ್ಮ ಫಾರೆಸ್ಟ್ ಪಕ್ಕ ಏನಾಗ್ಬಿಟ್ಟಿದೆ, ಈಗ ಕೆಲವು ಅಧಿಕಾರಿಗಳು 2012ರಿಂದ ಮಾಡಬಾರ್ದು ಅಂತಿದ್ರು ಸಹ ಇವರು ಅದಕ್ಕೆ ಅನುಮತಿ ಇದು ಮಾಡ್ತಾರೆ. ಅನುಮತಿ ಹೆಂಗೆ ನನಗೆ ಕಟ್ಕೊಳ್ಳಿ, NOC ಕೊಟ್ಟಿರ್ತಾರೆ. ಫಾರೆಸ್ಟ್ NOC ಕೊಡದೆ ಯಾರು ಕಟ್ಟೋಕ್ಕಾಗಲ್ಲ. ಫಾರೆಸ್ಟು NOC ಕೊಡದೆ ಯಾರು ಇದನ್ನು ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರೇನು ಮಾಡ್ತಾರೆ, ಒಂದು ತಗೋತಾರೆ, ಹೋಮ್ ಸ್ಟೇ ಅಂತ ಮಾಡ್ಕೋತಾರೆ. ಅದರಲ್ಲಿ ಮೈಸೂರವರು ಬೆಂಗಳೂರವ್ರನ್ನ 4,000 5,000 ಬಾಡಿಗೆ ಮಾತಾಡ್ಕೊಂಡು ಕೊಡ್ತಾರೆ. ಬೇರೆ ಕಡೆ ಏನಾಗಿದೆ, 25,000 30,000 ಬಾಡಿಗೆ ಕಟ್ಟಬೇಕು. ಆ ಬೇರೆ ಕಡೆ ಬಂದವರು ಏ ಬಿಡಪ್ಪ 5,000 ಇದೆಯಲ್ಲ 4,000 ಇದೆಯಲ್ಲ ಅಂತ ಹೋಗ್ತಾರೆ. ಅವ್ರದ್ದು ತಪ್ಪಲ್ಲ, ಇದು ನಮ್ಮ ಇಲಾಖೆಯವ್ರ ತಪ್ಪು. ಕೆಲವು ಜನ ಅವ್ರವ್ರ ವ್ಯಾಪ್ತಿಗೆ ಬರ್ತಕ್ಕಂಥ ವಲಯಗಳಲ್ಲಿ ಈ ಥರ ಅನುಮತಿ ನೀಡದೇ ಇದ್ರು ಸಹ NOC ಕೊಟ್ಟಿರ್ತಾರೆ, ಅವ್ರು ಕಟ್ಕೋತಾರೆ. ಯಾರು ಕಂಪ್ಲೇಂಟ್ ಮಾಡಿದ್ರೆ ಆಯಿತು ನಿಲ್ಲಿಸ್ತೀವಿ ಅಂತಾರೆ. ನಾವೇ ಹಂಗೆ ಸಂಘದಲ್ಲಿ ಗ್ಯಾಸ್ ಅಂಗಡಿ ಹಿಂಭಾಗ ಬರ್ತದೆ, ಅದು ಮೇಲ್ಕಂಬಳಿ ವಲಯಕ್ಕೆ ಸೇರ್ತಿತ್ತು. ನಾವೇ ಲೆಟರ್ ಕೊಟ್ಟವಾಗ ನಿಲ್ಲಿಸ್ತೋ. ಹಂಗೇನೆ ಗೋಪಾಲಸ್ವಾಮಿ ಬೆಟ್ಟ ಅಗ್ದಳದ ಹತ್ರ ಯಾರೋ ರಾಜಕಾರಣಿಗಳು ಮಾಡ್ತಿದ್ರು, ಅದನ್ನೂ ಸಹ ನಿಲ್ಲಿಸ್ತೋ. ಈಗ ಪಿಕ್ಚರ್ ಆಕ್ಟ್ರೆಸ್ ಗಣೇಶ್ರವರು ಅವ್ರೇನು ಮಾಡಿಬಿಟ್ರು, ಬಿಳಿ ಮಣ್ಣು, ಆ ಬಿಳಿ ಮಣ್ಣಲ್ಲಿ ಅವರು ಅಗಿಸ್ತಾರಲ್ಲ, ಏನೋ ಒಂಥರ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ ಅನ್ನಂಗೆ ಆಗ್ಬಿಡ್ತು.
ಹೌದೌದು. ಹ್ಞೂ ಹ್ಞೂ
ಚಲನಚಿತ್ರ ನಟರು ಅವರು 25,000 30,000 ಬಾಡಿಗೆ ಕೊಟ್ಟು ಅವರು ಇರ್ತಿದ್ರು.
ಹೌದು.
ಏನಾಯಿತು, ನಾವೊಂದು ತಗೋಣ ಎಲ್ಲ ಮಾಡ್ತಾರಲ್ಲ ಅಂತ ಮಾಡೋಕೆ ಹೋಗಿದ್ರು. ನಮ್ಮ ಹಿಂದೆ ಇದ್ದ ಬಂಡೀಪುರ ಮೇಲಧಿಕಾರಿಗಳು ಆ ಕೆಲಸನ ಸ್ಥಗಿತಗೊಳಿಸಿದ್ರು ಆವಾಗ, ನಿಲ್ಲಿಸಿ ಅಂತ. ಆದರೆ ಅವರು ಮನೆ ಕಟ್ಕೊಳ್ಳೋಕೆ ಅವಕಾಶ ಉಂಟು, ಕೋರ್ಟ್ ಆದೇಶ ಕೊಟ್ಟಿದೆ. ಮನೆ ಕಟ್ಕೋಬೋದು ಹೊರತು ರಿಸಾರ್ಟು ಅದು ಇದು ಅಂತಂತ ಮಾಡೋಕ್ಕಾಗಲ್ಲ.
ಹ್ಞೂ
ಆದರೆ ಈಗ ನಮ್ಮ ಇಲಾಖೆಯವರು ಇದನ್ನು ತಿಳಿಸ್ಕೊಡ್ಬೇಕು ಯಾರಿಗಾಗಲಿ. ಈಗ ಏನಾಗ್ಬಿಟ್ಟಿದೆ, ಎಲ್ಲ ಲೈಟು ಇಲ್ಲಿ ಕಾಡು ಅಂದರೆ ಈಗ ಕೆಲವು ಕಡೆ ನೀವು ನೋಡಿರ್ಬೋದು, ಸಿಟಿ ಕಡೆ ಹೋಟ್ಲ್ ಮಾಡಿದ್ರೆ ದೀಪ ಥರ ನೋಡಿದಿರಿ ನೀವು, ದೀಪ ಥರ ಲೈಟ್ ಹಾಕಿ ಲಾಟಿನ್ ಥರ ಕಾಣುತ್ತೆ.
ಹೌದು ಹೌದು.
ಇದು ನಮ್ಮ ಕಾಡಂಚಲ್ಲಿ ಏನು ಮಾಡೋರೆ, ಫುಲ್ ವೈಟ್ ಬೆಳಕು, ಟ್ಯೂಬ್ ಲೈಟು ಈ ಥರ ಹಾಕೊಂಬಿಟ್ಟು ಅದೇನಾಯ್ತದೆ, ವನ್ಯಜೀವಿಗಳಿಗೆ ಟಾರ್ಚ ಇದಂಗೆ ಆಯ್ತದೆ. ಲೈಟ್ ಕೊಟ್ಟಾಗ ಏನು ಮಾಡ್ತಾವೆ ಅವು, ಅದಕ್ಕೆ ಇದೇನಪ್ಪ ಇಲ್ಲಿ ಬಂದ್ಬಿಡ್ತೀವಿ ಊರೊಳಗಡೆಗೆ, ಅವು ಬೆಳಗಾಗ್ಬಿಡ್ತದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಹುಲಿಗಳು ನಮ್ಮ ಹಸುಗಳನ್ನೆಲ್ಲ, ನಾಡ ಹಸುಗಳೆಲ್ಲ ಕಾಡು ಹೊಲಕ್ಕೆ ಹೋಗಿರ್ತವೆ. ಅದರ ಒಂದಗಳು ಅದರ ಇದು ತೊಪ್ಪೆಗಳನ್ನ ಮೂಸ್ಕೊಂಡು ಆ ಇದನ್ನ ಸ್ಮೆಲ್ಲಲ್ಲಿ ಬಂದು ನಮ್ಮ ಗ್ರಾಮಗಳಿಗೆ ಹೋಯ್ತವೆ. ಆ ಗ್ರಾಮಗಳಲ್ಲಿ ಕುರಿ ಹಿಡಿಯೋದು, ರೈತರು ದನ ಹಿಡಿಯೋದು ಇದೆಲ್ಲ ಮಾಡ್ತವೆ. ಆ ದನ ಹಿಡಿದಾಗ ಪಾಪ ಅವ್ರಿಗೇನಾಗುತ್ತೆ, ದನಗೆ ಬಂದು ಸ್ಪಾಟ್ಲೆ ಅರ್ಜಿ ಕೊಟ್ಟರೆ ಅವರು ನಮ್ಮ ಸ್ವಲ್ಪ ಅನುದಾನ ಕೊಡ್ತಾರೆ ಅರಣ್ಯ ಇಲಾಖೆಯಿಂದ. ಇಲ್ಲದೆ ಹೋದರೆ ಅವರು ಕಾಡಲ್ಲಿ ಏನು ತಗೊಂಡೋಗಿ ಅವರಂತೆ ಅವ್ರು ಬಿಟ್ಬಿಟ್ಟಿದ್ರೆ ಕೇಳಲ್ಲ ಒಬ್ಬೊಬ್ಬರು, ಯಾಕಂದ್ರೆ ತಪ್ಪು ಅವ್ರದ್ದಾಗಿರ್ತದೆ. ಈಗ ಏನಾಗಿದೆ, ಲೈಟು ಜಾಸ್ತಿ ಇರೋದ್ರಿಂದ ವನ್ಯಜೀವಿಗಳಿಗೆ ಭಯ ಆಯ್ತದೆ. ಬೆಳಗ್ಗೆ ಟೈಮು ಎಷ್ಟೋ ಸತ್ ನೋಡಿರ್ಬೋದು ನೀವು ಗುಂಡ್ಲುಪೇಟೆ ವ್ಯಾಪ್ತಿಲೇ ಬರೀ ಪ್ರತಿಯೊಂದು ಜಿಂಕೆಗಳು ಟೌನಿಗೆ ಬರ್ತವೆ, ಕೆಲವು ಸಮಯ ಹಂದಿಗಳು ಬಂದವೆ, ಕೆಲವು ಸಮಯ ಚಿರತೆಗಳು ಈಗ ಅಕ್ಕಪಕ್ಕ ಹಳ್ಳಿಲೆಲ್ಲ ಗಲಾಟೆ ಮಾಡ್ತವೆ. ಯಾಕೆ ಹೇಳಿ? ಅವ್ರ ತಿರ್ಗ ಎಲ್ಲ ಈ ಥರ ಇದಾಗ್ಬಿಟ್ಟು ಲಾಡ್ಜ್ಗಳು ಇಂಥವು ಇಂಥವೆಲ್ಲ ಆಗ್ಬಿಟ್ಟು ಈ ಥರ ಆಗಿದೆ ನೋಡಿ. ಪಕ್ಕದಲ್ಲಿ ಈಗ ಭೂಮಿ ಕುಸಿತ ಆಗಿದೆ ಕೇರಳ ನಾಡಿನಲ್ಲಿ. ಭೂಮಿ ಕುಸಿತ ಆಗಿ ಪಾಪ ಬಡವ್ರುಗಳಿಗೆ ಆವಾಗ ಜಾಗ ಕೊಡದೆ ಕಳಿಸಿದ್ರೆ ಅವ್ರು ಬದುಕಳವರು.
ನಿಜ.
ಇವಾಗ ಏನು ಮಾಡಿದ್ರು ಅವರು? ಅವರೆಲ್ಲ ಪಾಪ ಏನೋ ಒಂದು ಹೊಟ್ಟೆಪಾಡಿಗೆ ಹೋಗಿದ್ರು, ಎಲ್ಲ ಮನೆ ಇಟ್ಕೊಂಡ್ರು, ಸಡ್ಡು ಪಟ್ಟು ಹಾಕೊಂಡ್ರು. ಇದು ಭೂ ಇಲಾಖೆಯವ್ರಿಗೂ ಗೊತ್ತಿರುತ್ತೆ ಬಿಗಿ ಇರಲ್ಲ ಅಂತ. ಅವರು ಆವಾಗಲೇ ಅವ್ರಿಗೆ ತಿಳುವಳಿಕೆ ಕೊಟ್ಟಿದ್ರೆ ಈ ಅನಾಹುತ ಆಯ್ತಿರ್ಲಿಲ್ಲ ಕೇರಳ ನಾಡಲ್ಲಿ. ಅದೇ ನಮ್ಮ ಕರ್ನಾಟಕದವರು ಸುಮಾರು ಜನ ಹೋಗಿದ್ದಾರೆ ಅಂತ ಮಾಧ್ಯಮದಲ್ಲಿ ನಮ್ಗೆ ಗೊತ್ತಾಯಿತು.
ಹೌದು ಸರ್. ಹ್ಞೂ.
ಆದ್ದರಿಂದ ನಮ್ಮ ಸುತ್ತಮುತ್ತನೇ ಆಗಲಿ, ಈಗ ಒಂದು ಸ್ಟೇ ಮಾಡ್ತಾರೆ, ಬೆಂಗಳೂರವರೇ ಆಗಲಿ ಮೈಸೂರವರೇ ಆಗಲಿ ಎಲ್ಲ ಕಡೆಯಿಂದ ಬರ್ತಾರೆ ಸ್ಟೇ ಮಾಡೋಕ್ಕೆ. ಅಲ್ಲಿ ಈಗ ಜಂಗಲ್ ಲಾಡ್ಜ್ನವರು ಓಪನ್ ಜೀಪಲ್ಲಿ ಕರ್ಕೊಂಡೋಗ್ತಾರೆ, ಪ್ರಾಣಿಗಳ ಹತ್ರನೇ ಕರ್ಕೊಂಡೋಗ್ತಾರೆ, ವನ್ಯಜೀವಿಗಳ ಹತ್ರಕ್ಕೆ ಹುಲಿ ಸಿಕ್ತು ಅಂದರೆ ಹುಲಿ ಹತ್ರಕ್ಕೆ ಕರ್ಕೊಂಡೋಗ್ತಾರೆ. ಹುಲಿ ಒಂದು ಸತಿ ಆರಿದ್ರೆ ಸಾರ್ವಜನಿಕರಿಗೆ ಆವಾಗ ಗೊತ್ತಾಯ್ತದೆ, ಅಲ್ಲಿ ತನಕ ಗೊತ್ತಾಗಲ್ಲ.
ಹೌದು ಸರ್, ಕರೆಕ್ಟ್.
ಇದು ಹುಲಿ ಮಾನವನ ಮೇಲೆ ಅಟ್ಯಾಕ್ ಮಾಡಿದ್ರೆ ಸಫಾರಿಗೆ ಹೋಗೋರ್ಗೆ ಆವಾಗ ಇದು ಶಿಸ್ತು ಕಾನೂನು ತಗೋತಾರೆ.
ಹ್ಞೂ
ಅಲ್ಲಿ ತನಕ ಯಾರು ಹೇಳಿದ್ರು ಕೇಳ್ತಾ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರು ನಮ್ಮ ಮಾಹಿತಿ.
ಸರ್, ಇನ್ನು ಸರ್ ಬಲ ಸರ್, ಇನ್ನೊಂದು ಭಾಳ ಮುಖ್ಯವಾದ ಪ್ರಶ್ನೆ. ಈಗ ಪೇಪರ್ಲು ಕೂಡ ಬಂದಿದೆ, ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಒಂದು ಸೆಲ್ಫಿ ತಗೊಳ್ಳೋದಕ್ಕೋಸ್ಕರ ಆನೆ ಬರ್ತಾ ಇತ್ತು, ಇದ್ರ ಬಗ್ಗೆ ಹೇಳಿ ಸರ್.
ನೋಡಿ, ನಾವು ದೇವ್ರನ್ನೂ ನಂಬಬೇಕು, ದೇವ್ರನ್ನೂ ನಂಬಬೇಕು. ಅವ್ರೇನು ಮಾಡ್ತಾರೆ ಈಗ, ಯಾವುದೋ ಆನೆಗಳು, ಅರಣ್ಯ ಆನೆಗಳೇನು ಮಾಡ್ತವೆ ಫಾರೆಸ್ಟ್ ಒಳಗಡೆ, ಇದ್ರ ಸ್ಮೆಲ್ ಬರುತ್ತೆ ನೋಡಿ, ಬೆಲ್ಲ ಸ್ಮೆಲ್ಲು. ಇವರು ಬೆಲ್ದನ ಮಾಡ್ತಾರಲ್ಲ, ಆ ಬೆಲ್ದನ ಮಾಡಿದಾಗ ಅದ್ರ ತುಪ್ಪ ಇದ್ರ ಸ್ಮೆಲ್ಗೆ ಏನು ಮಾಡುತ್ತೆ, ಆ ದೇವಸ್ಥಾನದ ಹತ್ರ ಬರ್ತದೆ. ಅದು ಬಂದಾಗ ಏನು ಮಾಡ್ತಾರೆ, ದೇವ್ರ ಪೂಜೆ ಹೊತ್ತು ಬರ್ತಾರೆ ಅಂತ ದೇವ್ರ ನಂಬಿಕೆ. ಆದರೆ ನಿನ್ನೆ ಏನಾಗಿದೆ, ಇಂಥಲ್ಲಿ ಮೊಬೈಲೆಲ್ಲ ಬಂದಿತ್ತು, ಅಲ್ಲಿ ಏನಾಗಿದೆ, ಕೆಲವು ಹುಡುಗಿರು ಸೆಲ್ಫಿ ತಗೋತಾವ್ರೆ. ಸೆಲ್ಫಿ ತಕೊಂಡು ಆನೆ ಇಟ್ಟಾಡ್ಸ್ಕೊ ಬರ್ತಾ ಇದೆ, ಸೆಲ್ಫಿ ತಗೊಳಕ್ ಹೋಗಿರ್ತಾರೆ, ಅಯ್ಯೋ ಅಂತ ಕಿರ್ಚ್ಕೊಂಡು ಓಡಾಡ್ತಾರೆ ಹುಡುಗರೆಲ್ಲ. ಅಲ್ಲಿ ಫಾರೆಸ್ಟ್ನವರು ಅಲ್ಲಿ ಯಾರೂ ಕಾಕಿ ಬಟ್ಟೆಯವರೇ ಇಲ್ಲ, ಅವ್ರು ಬಿಟ್ಬಿಟ್ಟು ಬಂದ್ಬಿಟ್ರೆ ಅಲ್ಲಿ ಕಾಕಿ ಬಟ್ಟೆವ್ರು ಒಬ್ರು ಕಾಣ್ತಾ ಇಲ್ಲ. ವಿಡಿಯೋಲಿ ಬೇಕಾದ್ರೆ ಅವ್ರು ಪರಿಶೀಲನೆ ಮಾಡಿ ನೋಡಲಿ. ಆದ್ದರಿಂದ ಅಲ್ಲಿ ಗೋಪಾಲಸ್ವಾಮಿ ಬೆಟ್ಟ ವಲಯದಲ್ಲಿ ಕೆಲಸ ಮಾಡೋರು ಫಾರೆಸ್ಟ್ನವ್ರನ್ನ ಹಾಕ್ಬೇಕು ಅಲ್ಲಿ. ಆ ಥರ ಸೆಲ್ಫಿ ತಗೊಳಕ್ ಬಿಡಬಾರ್ದು. ಆ ಆನೆಗಳು ಅಟ್ಯಾಕ್ ಮಾಡಿದ್ರೆ ಸರ್ಕಾರಕ್ಕೆ ಅವರು ಮನೆಯವರು ಒಂದು ಮಕ್ಕಳು ಹೋಯ್ತಾರೆ. ಹೋದಾಗ ನಾವು ಹಣ ಕೊಡೋದು ಅದು ಮುಖ್ಯ ಅಲ್ಲ. ಹೋದ ಪ್ರಾಣ 25 ಲಕ್ಷ ಅಲ್ಲ 50 ಕೊಟ್ಟರು ಬರೋದಿಲ್ಲ. ಇದು ನಮ್ಮ ಸಾರ್ವಜನಿಕರು ದೇವ್ರು ನೋಡಲಿ, ಗೋಪಾಲಸ್ವಾಮಿ ಬೆಟ್ಟನ ದೇವ್ರಿಗೆ ಪೂಜೆ ಮಾಡಿಸ್ಲಿ. ಆದರೆ ಅಲ್ಲಿ ಇಲಾಖೆಯವರು ಇರೋರು ಅದಕ್ಕೆ ತಡೆಗಟ್ಟಬೇಕು. ಈ ಥರ ಆಗಕ್ಕೆ ಇನ್ನು ಮುಂದಕ್ಕೆ ಬಿಡಬಾರ್ದು. ಬೇಕಾದ್ರೆ ನೀವು ನೋಡಿ ಪರಿಶೀಲನೆ ಮಾಡಿ, ಸೆಲ್ಫಿ ತಗೊಂಡ್ರದೆಲ್ಲ ಮೊಬೈಲಿ ಇದೆಲ್ಲ ಹಾಕವ್ರೆ, ಪರಿಶೀಲಿಸಿ ಇನ್ನು ಅರಣ್ಯ ಇಲಾಖೆಯವರು ಎಚ್ಚರಿಕೆ ತಗೊಂಡು ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಹಾಗೂ ಅರಣ್ಯ ಸಚಿವರು ಹಾಗೂ ತಾಲೂಕು MLA ಸಾಹೇಬರು ಗಣೇಶ ಸಾಹೇಬ್ರವರು ಹಾಗೂ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಬೆಂಗಳೂರಿನವರು ಈ ಬಂಡೀಪುರದ ಮೇಲೆ ಶಿಸ್ತಿನ ಕ್ರಮ ಕೈಗೊಂಡು ಯಾರು ಈ ಹೊತ್ತು ಈ ಮಾಮೂಲಿ ಹೋಮ್ ಸ್ಟೇಗಳಿಗೆ ಇದನ್ನು ಕೊಟ್ಟಿರ್ತಾರೆ, ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಅಮಾನತು ಮಾಡಬೇಕೆಂದು ಸಂಘವು ಒತ್ತಾಯಿಸಿದೆ. ಇದೇ ಹೆಸರಿನಲ್ಲಿ ಕೆಲವು ವ್ಯಕ್ತಿಗಳು ಲಾಡ್ಜ್ ರೀತಿ ನಡೆಸ್ತಾ ಇದ್ದಾರೆ. 5,000 4,000 ಕೊಡ್ತಾ ಇದ್ದಾರೆ. ಅದಕ್ಕೆ ಅನುಮತಿ ಮಾಮೂಲಿ NOC ಯಾರು ಕೊಟ್ಟವ್ರೆ ಆ ವಲಯಾಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮಗೊಂಡು ಅಮಾನತುಗೊಳಿಸಬೇಕೆಂದು 2012ರಿಂದ ಮುಂದಕ್ಕೆ ಯಾವ ವಲಯಾಧಿಕಾರಿಗಳು, ಸಂಬಂಧಪಟ್ಟಂಥ ವಲಯಾಧಿಕಾರಿಗಳು NOC ನೀಡಿದ್ದಾರೋ ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳನ್ನು, ಅರಣ್ಯ ಸಚಿವರನ್ನ, ಗುಂಡ್ಲುಪೇಟೆ ತಾಲೂಕು MLA ಸಾಹೇಬರನ್ನ ಸಂಘವು ಒತ್ತಾಯಿಸಿದೆ. ಯಾವ ಅಧಿಕಾರಿಗಳು 10 ವರ್ಷ, 12 ವರ್ಷ ಬಂಡೀಪುರ ಹುಲಿ ಯೋಜನೆ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ, ಆ ಅಧಿಕಾರಿಗಳೇ ಇದಕ್ಕೆ ಸಂಬಂಧಪಟ್ಟ ಹೊಣೆಗಾರರು. ಕರ್ನಾಟಕ Gadi Naadu ವನ್ಯಜೀವಿ ಪರಿಸರ ಸಂಘದಿಂದ ಒತ್ತಾಯ ಮಾಡಿ ಹಾಗೂ ನಿವೃತ್ತಿಯ ಹಿರಿಯ ಪರಿಸರ ಪ್ರೇಮಿಗಳು ಹಾಗೂ ಪರಿಸರ ಪ್ರೇಮಿಗಳು ಸಂಘದ ವತಿಯಿಂದ ಒತ್ತಾಯ ಮಾಡುತ್ತಿದ್ದೇವೆ. ಕಾಡನ್ನು ಉಳಿಸಿ, ವನ್ಯಜೀವಿಗಳನ್ನು ರಕ್ಷಿಸಿ. ಜೈ ಪರಿಸರ ಪ್ರೇಮಿಗಳೇ, ಜೈ ಭಾರತ್ ಮಾತೆ.
ತುಂಬ ತುಂಬ ಧನ್ಯವಾದಗಳು ಬಾಲು ಸರ್. ಅದ್ಭುತವಾಗಿ ತಮ್ಮ ಒಂದು ಈ ಒಂದು ಹಲವಾರು ಒಂದು ಅರಣ್ಯದ ಬಗ್ಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟರೆ, ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ.